Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ತಂಗಿ ಸೀಮಂತದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಮತ್ತು ತುಂಬ ಜನ ಕೇಳ್ತಿದ್ರು, ಅಕ್ಕ ವ್ಲಾಗ್ ಅಪ್ಲೋಡ್ ಆಯಿತಾ, ಅಪ್ಲೋಡ್ ಮಾಡಿದ್ರಾ, ಅಪ್ಲೋಡ್ ಮಾಡಿ ಅಂತೆಲ್ಲವ. ಹಾಗಾಗಿ ನಾನಿವತ್ತು ನನಗೂ ಕೂಡ ಹುಷಾರಿರ್ಲಿಲ್ವಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಇವತ್ತು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಮತ್ತು ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಮತ್ತು ನಮ್ಮ ಅಪ್ಪನ ಮನೆ ಕಡೆಯಿಂದ ಏನೆಲ್ಲ ತೊಗೊಂಡು ಹೋದೋ, ಯಾವ ಥರ ಎಲ್ಲ simantha ನಡೀತು, ಮತ್ತು ಈ ಮಳೇಲಿ ಬೇರೆ ಹೆಂಗೆ ಮಾಡ್ದೋ ಅಂತೇಳಿ ಪೂರ್ತಿ ವ್ಲಾಗ್ನ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಮತ್ತು ಫಸ್ಟ್ ಟೈಮ್ ನನ್ನ ವ್ಲಾಗ್ನ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಆಲ್ರೆಡಿ ಮಳೆನೇ ಬಂದ್ಬಿಡ್ತು. ಏನಕ್ಕಪ್ಪ ಅಂದರೆ ನಾವು ನಾಳೆ simantha ಅನ್ನೋ ಹಂಗೆ ಹಿಂದಿನ ದಿನ ನಾವು ಅಂದರೆ ಸಾಟರ್ಡೆ ಅಪ್ಪನ ಮನೆ ಕಡೆಯಿಂದ ಮಡ್ಲು ತುಂಬ ಸಾಮಾನು, ತಟ್ಟೆ ಸಾಮಾನೆಲ್ಲ ತೊಗೊಂಡು ಹೋಗ್ಬೇಕಿತ್ತಲ್ಲ, ಹಾಗಾಗಿ ಇಲ್ಲಿ ಕೆ ನಗರಕ್ಕೆ ಹೋಗಿ ಬಂದು ಇಲ್ಲೇ ಎಲ್ಲನೂ ತೊಗೊಳ್ಳೋಣ ಅಂತ ಹೇಳಿ ತೊಗೋತಿದ್ದಾಗ ಮಳೆ ಬಂದ್ಬಿಡ್ತು. ಮಳೆ ಅಂತೂ ಸುಮಾರು ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಜೋರಾಗೇ ಹುಯ್ಯಿತು. ನಾ ಮಳೆ ನಿಲ್ಲಿಸ್ಕೊಂಡು ಬೇಕಾಗಿರೋ ಸಾಮಾನು, ಹೂವು, ಹಣ್ಣು ಎಲ್ಲನೂ ತೊಗೊಂಡು ಫೈನಲಿ ಮನೆಗೆ ಬಂದು. ನಾ ಮನೆಗೆ ಬಂದು ಅಲ್ಲಿ ತಂದಿರ್ತಕ್ಕಂತಹ ಸಾಮಾನೆಲ್ಲನೂ ತೆಗೆದಿಡ್ತಿದ್ದೆ. ಅಂದರೆ ನಾಳೆ ಫಂಕ್ಷನ್ ಇರೋದ್ರಿಂದ ಫ್ರೂಟ್ಸು, ಹಣ್ಣು ಎಲ್ಲನೂ ಕೂಡ ಇವತ್ತೇ ತಂದಿದ್ದು. ತಟ್ಟೆ ತುಂಬಕ್ಕೆ ಏನೆಲ್ಲ ಬೇಕೋ ಅದೆಲ್ಲನೂ ಕೂಡ. ಹಾಗಾಗಿ ಅಲ್ಲಲ್ಲೇ ಕವರಲ್ಲಿ ಇಟ್ಟರೆ ಹಾಳಾಗ್ಬಿಡುತ್ತೆ ಈ ಮಳೆ ಟೈಮಲ್ಲಿ ಅಂತ ಹೇಳಿ ಎಲ್ಲನೂ ಕೂಡ ನಾನು ಸಪ್ರೇಟಾಗಿ ತೆಗೆದಿಟ್ಟು ಅದಾದಮೇಲೆ ಊಟನ ಮಾಡಿದೆ. ಮತ್ತು ಹಾಗೇ ಅಪ್ಪ ಕೂಡ ಊಟ ಮಾಡಿಕೊಂಡು ಅವರು ಊರಿಗೆ ಹೊರಟ್ಬಿಟ್ರು. ನಾನು ಅಪ್ಪು ಇಲ್ಲೇ ಉಳ್ಕೊಂಡು, ಮತ್ತು ನನ್ನ ತಂಗಿ ಅವ್ರಿಗೆ ಸ್ವಲ್ಪ ಕೆ ನಗರದಲ್ಲಿ ಅವಳು ಒಂದಷ್ಟು ಥಿಂಗ್ಸ್ನ ತೊಗೋಬೇಕು ಅಂದ್ಬಿಟ್ಟು ಹೋಗಿದ್ದರು. ಇನ್ನು ನಾನು ಅವ್ರು ಬರೋ ಅಷ್ಟರೊಳಗೆ ಬೇರೆ ಕೆಲಸಗಳು ಸಹ ಇದ್ದು, ಅಷ್ಟರೊಳಗೆ ನಾನು ಸೀರೆನ ಪಿನ್ ಮಾಡ್ಕೊಬಿಡೋಣ, ಇನ್ನು ನಾಳೆ ಆಗಲ್ಲ, ಫಂಕ್ಷನ್ ಟೈಮಲ್ಲಿ ಎಲ್ಲ ಅವ್ರವ್ರದ್ದೇ ಬ್ಯುಸಿಲಿರ್ತಾರೆ, ನಮ್ಮನ್ನು ರೆಡಿ ಮಾಡ್ಕೊಂಡು ನನ್ನ ಅಪ್ಪನ ನೋಡಿಕೊಂಡು ಚಿಕ್ಕ ಪುಟ್ಟ ಕೆಲಸಗಳು ಇರ್ತಾವಲ್ವ ಅಂತ ಹೇಳಿ ನಾನು ಅವರೆಲ್ಲ ಹೋದ್ಮೇಲೆ ಮನೆ ಕೂಡ ಫ್ರೀಯಾಗಿತ್ತು. ನನ್ನ ಮಗ ಇದ್ದ ಹೆಲ್ಪ್ಗೆ, ಇನ್ಯಾರೂ ಇರಲಿಲ್ವಲ್ಲ, ಸೊ ಅವನ ಹೆಲ್ಪ್ನೇ ತಗೊಂಡು ಅವನು ಸ್ವಲ್ಪ ಮಧ್ಯೆ ಮಧ್ಯೆ ಚೇಷ್ಟೆಗಳನ್ನ ಮಾಡಿಕೊಂಡು ತುಂಟಾಟಗಳನ್ನ ನನಗೂ ಕೂಡ ಹೆಲ್ಪ್ ಮಾಡ್ತಿದ್ದ. ಪರವಾಗಿಲ್ಲ, ಹೆಲ್ಪ್ ಮಾಡ್ತಾನೆ. ಒಂದೊಂದು ಸಲ ಹಠ ಮಾಡಿದ್ರಂತೂ ಅವನ ಹೆಲ್ಪು ಬೇಡ ಏನೂ ಬೇಡ, ಅವ್ನು ಫ್ರೀಯಾಗಿ ಅವ್ನು ಆಟ ಆಡ್ಕೊಬಿಟ್ರೆ ಸಾಕು ಅನಿಸುತ್ತೆ ನನಗೆ. ಮತ್ತು ಅವನಿಗೂ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ನನಗೂ ಇನ್ನೂ ಹುಷಾರಾಗಿಲ್ಲ, ಒಂದು ವಾರದ ಮೇಲೇ ಆಯಿತು. ಅವನಿಗೂ ಕೂಡ ಇನ್ನೂ ಶೀತ ಕೆಮ್ಮು ಹಾಗೇ ಇದೆ, ನನಗೂ ಹಾಗೆ ಇದೆ. ಹೆಂಗೋ ಸಂಭಾಳಿಸ್ಕೊಂಡು ನನಗೂ ಹೆಲ್ಪ್ ಮಾಡಿಕೊಂಡು ಅವನ ಜೊತೆ ತರಲೆ ತುಂಟಾಟಗಳು ಮಾಡಿಕೊಂಡು ಫೈನಲಿ ಪಿನ್ನ ಮಾಡಿಕೊಂಡೆ. ಚೆನ್ನಾಗೇ ಬಂತು. ನನ್ನ ಮಗನೂ ಪರವಾಗಿಲ್ಲ, ನನಗೆ ಹೆಲ್ಪ್ ಮಾಡ್ದ. ಇನ್ನು ಇದೆಲ್ಲ ಆದಮೇಲೆ ಎತ್ತಿಟ್ಬಿಟ್ಟು ಇನ್ನು ನಾಳೆ ನನ್ನ ಫಂಕ್ಷನ್ಗೆ ಏನೇನು ಬೇಕು ಅದೆಲ್ಲನೂ ಕೂಡ ಇವತ್ತೇ ತೆಗೆದಿಟ್ಕೊಬಿಡೋಣ ನನ್ನ ಮಗನಿಗೆ ನನಗೆ ಅಂತ ಹೇಳಿ ಎಲ್ಲನೂ ಒಂದು ಬ್ಯಾಗಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಡ್ಚ್ಕೊಂಡು ಎಲ್ಲನೂ ಹಾಕ್ಕೊಳ್ತಿದ್ದೆ. ಅಂದರೆ ನಾಳೆ ನಾನು ಹಾಕ್ಕೊಳ್ಳೋ ಜ್ಯುವೆಲರೀಸ್ ಇರ್ಬೋದು, ಸ್ಯಾರೀಸು, ಇನ್ನು ಬೇರೆ ಥಿಂಗ್ಸ್ ಹೆಣ್ಮಕ್ಳು ಅಂದಮೇಲೆ ಇದ್ದೇ ಇರ್ತದಲ್ಲ, ಅದೆಲ್ಲನೂ ಕೂಡ ಎತ್ತಿಟ್ಕೊಂಡೆ. ಅಷ್ಟರೊಳಗೆ ನನ್ನ ತಂಗಿಯವರು ಬಂದರು ಕೆ ನಗರದಿಂದ. ಮತ್ತು ನನ್ನ ತಂಗಿ ಮೈದನ ಹೆಂಡ್ತಿ ಅಂದರೆ ದಿವ್ಯಾ ಅವರು ಪಕ್ಕನೇ, ನನ್ನ ತಂಗಿ ಊರು ಕೆ ನಗರದ ಹತ್ರ ಕೆಂಪನ ಕೊಪ್ಪಲು, ಅವ್ರ ಊರಿನ ಪಕ್ಕನೇ ಮಾರಿಗುಡಿ ಕೊಪ್ಪಲು ಅಂಥೇಳಿ ಅವರ ಮೈದನ್ನ ಹೆಂಡ್ತಿ ಅಂದರೆ ಅವಳು ವಾರ್ಗಿತಿನೇ, ಆ ಹುಡುಗಿನೇ ಹಾಕಿದ್ದು. ಫೋನ್ನ ನೋಡ್ಕೊಂಡು ತುಂಬಾ ಚೆನ್ನಾಗಿ ಮೆಹಂದಿನ ಹಾಕಿದ್ಲು. ಬಟ್ ಅವ್ರ ಪಾಪು ಇತ್ತು ವರ್ಷದ ಮೇಲೆ 3 ತಿಂಗಳು ಅವನಿಗೆ. ಅವನನ್ನು ಮತ್ತು ಅಪ್ಪನ್ನು ನನಗೆ ಹಿಡ್ಕೊಂಡೇ ಸಾಕಾಗೋಯ್ತು. ಅವರೆಂಗೋ ರೂಮಲ್ಲಿ ಆರಾಮಾಗಿ ಮೆಹಂದಿನ ಹಾಕ್ಕೊಳ್ತಿದ್ರು. ನನಗೆ ಇವರಿಬ್ಬರನ್ನ ಸಂಭಾಳಿಸೋ ಅಷ್ಟ್ರೊಳಗೆ ಸಾಕಾಗೋಯ್ತು. ಇನ್ನು ನಾಳೆ ಫಂಕ್ಷನ್ ಇರೋದ್ರಿಂದ ಪಾತ್ರೆಗಳೆಲ್ಲನೂ ಸಹ ಇವತ್ತೇ ತಂದಿಟ್ಟಿದ್ದರು. ಅಂದರೆ ತಿಂಡಿ ಆಗಲಿ ಅಡುಗೆಗೆ ಎಲ್ಲ ಕೂಡ ಇವತ್ತೇ ಮಾಡ್ಕೊಬಿಡೋಣ ಅಂತ ಹೇಳಿ, ಹಂಗಾಗಿ ಆ ಪಾತ್ರೆಗಳ ಜೊತೆನೇ ಅವರನ್ನು ಕೂರಿಸ್ಕೊಂಡು ಆಟ ಆಡ್ಕೊಳ್ತಿದ್ದೆ. ಅವನೇನು ನಿಲ್ಲಿಲ್ಲ, ಅಳ್ತಿದ್ದ. ಹಾಗಾಗಿ ನಾನು ಸ್ವಲ್ಪ ಅವರಿಬ್ಬರನ್ನು ಟೆರೆಸ್ ಮೇಲೆ ಕರ್ಕೊಂಡೋಗಿ ಆಟ ಆಡಿಸ್ತಿದ್ದೆ. ಇನ್ನು ಅಲ್ಲಿ ಕೂಡ ಮಳೆ ಬಂದ್ಬಿಡ್ತು. ಈ ಮಳೆ ಮಾತ್ರ ಟೈಮ್ ಇಲ್ಲದ ಟೈಮಲ್ಲೇ ಬರೋದು. ನಾಳೆ ಫಂಕ್ಷನ್ಗೆ ಏನು ಮಾಡುತ್ತೋ ಅನ್ನಂಗೆ ಆಗಿತ್ತು. ಇವತ್ತು ಇಡೀ ದಿನ ಫುಲ್ ಮಳೆ ಇಟ್ಕೊಂಡಿತ್ತು ಅವಳು ಸೀಮಂತದ ಹಿಂದಿನ ದಿನ. ಇನ್ನು ಮನೆ ಕರ್ಕೊಂಬಂದು ಅವನು ಸ್ವಲ್ಪ ಹೊತ್ತು ಅವ್ರ ಅಮ್ಮನ ಕೈಲಿ ಕೊಟ್ಟು ಆಟ ಆಡಿಸ್ಕೊಂಡು ಸ್ವಲ್ಪ ಹಾಲೇನಾದರೂ ಕುಡಿಸ್ಲಿ, ಸಮಾಧಾನ ಮಾಡಲಿ ಅಂತ ಅಲ್ಲಿ ಕೊಟ್ಟು ನಾನು ಆಚೆ ಬಂದೆ. ಇಲ್ಲಿ ಪಾತ್ರೆ ಎಲ್ಲ ತಂದಿಟ್ಟಿದ್ರಲ್ಲ ಅವರು, ಅವ್ರಿಗೆ ಬೇಕಾಗಿರೋ ಇವಾಗ ಫಸ್ಟ್ ಸದ್ಯಕ್ಕೆ ಸ್ವೀಟ್ ಮಾಡೋಣ ಅಂತ ಹೇಳಿ ಬೇಕಾಗಿರೋದು ಪಾತ್ರೆಗಳನ್ನ ತೊಗೊಳ್ತಿದ್ರು. ಮತ್ತು ಇನ್ನಿಬ್ಬರು ಎಕ್ಸ್ಟ್ರಾ ಬಂದು ಅವರು ತರಕಾರಿಗಳು ಏನೇನು ತಂದಿದ್ರು ಅಂತ ನೋಡಿಕೊಂಡು ಸಾಮಾನು ಅವರೇ ಬರೆದಿರ್ತಾರಲ್ಲ ಫಸ್ಟೇ, ಅದು ನೋಡ್ಕೊಂಡು ಅವರು ನೈಟೇ ಸ್ವಲ್ಪ ಪಲ್ಯಕ್ಕೆಲ್ಲವ ವೆಜಿಟೇಬಲ್ಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳೋಣ, ಮತ್ತು ಪಲ್ಯಕ್ಕೆಲ್ಲ ಕಾಳುಗಳೆಲ್ಲನೂ ನೆನೆಸ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದು ಅದನ್ನು ಮಾಡ್ಕೊಳ್ತಿದ್ರು. ಇನ್ನೊಂದು ಸೈಡು ಇನ್ನೊಬ್ಬರು ಭಟ್ರು ಬಂದಿದ್ರಲ್ಲ, ಅವರು ಇಲ್ಲಿ ಸ್ವೀಟನ್ನ ಮಾಡ್ಕೊಳ್ತಿದ್ರು. ಸ್ವೀಟ್ ನನ್ನ ತಂಗಿ ಫೇವ್ರೇಟು ಬರ್ಫಿನೇ ಮಾಡಿಸ್ತಿದ್ರು ಇಲ್ಲಿ. ಹಾಗಾಗಿ ಅವರು ಇಲ್ಲಿ ಸ್ವೀಟ್ಗೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಇನ್ನು ಇವರೆಲ್ಲ ಕೂಡ ಇನ್ನೂ ಒಂದು 8 ಗಂಟೆನೇ ಆಗಿತ್ತು. ಸ್ವಲ್ಪ ಟೀನಾದರೂ ಮಾಡ್ಕೊಳ್ಳೋಣ ಅವ್ರಿಗೆ ಅಂತ ಹೇಳಿ ಅವ್ರಿಗೆಲ್ಲರಿಗೂ ಕೂಡ ನಾನು ಕಾಫಿನ ಮಾಡಿಕೊಟ್ಟೆ. ಅವ್ರಿಗೆಲ್ಲ ಕೊಟ್ಟು ನಮ್ಮ ತಂಗಿ ಅವ್ರ ಮನೆ ಪಕ್ಕನೇ, ಅಂದರೆ ಅವ್ರೂರು ಅವ್ರ ರಿಲೇಷನಲ್ಲೇ ಅವರು ಇನ್ನೇನು ಇವಾಗೆಲ್ಲ ಶ್ರಾವಣ ಸ್ಟಾರ್ಟ್ ಆಯ್ತಲ್ಲ, ಮೊದಲನೇ ಶ್ರಾವಣದಲ್ಲಿ ಅವರು ಶನಿದೇವ್ರದ್ದು ಕತೆ ಮಾಡಿಸ್ತಿದ್ರು. ಅಲ್ಲಿಗೆ ಕರೆದಿದ್ರು ಅಂತ ಹೇಳಿ ಅಲ್ಲಿಗೆ ಎಲ್ಲರೂ ಕೂಡ ಊಟಕ್ಕೆ ಹೋಗೋಣ ಅಂತ ಹೇಳಿ ನಾವಿಲ್ಲಿ ಅಡುಗೆ ಮಾಡ್ತಿದ್ರಲ್ಲ ಅವ್ರಿಗೆ ಮಾತ್ರ ಸಾಂಬಾರು ಮತ್ತು ರೈಸ್ನ ಮಾಡಿಟ್ಟು, ಹೋಗೋಣ ಅಂದ್ಕೊಂಡು. ಇನ್ನು ಅಷ್ಟರೊಳಗೆ ಅವರು ಮೆಹಂದಿನ ಕಂಪ್ಲೀಟ್ ಮಾಡಿಬಿಡಲಿ ಅಂತೇಳಿ ಸ್ವಲ್ಪ ಭಟ್ರುಗಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಬಿಡಿ ಇವಾಗಲೇ ಅಂದರು. ಹಾಗಾಗಿ ನಾನಿಲ್ಲಿ ಮಕ್ಕಳು ಕೂಡ ಆಟ ಆಡ್ಕೊಳ್ತಿದ್ವಲ್ಲ ಅಂತ ಹೇಳಿ ಬಿಟ್ಟು ನಾನಿಲ್ಲಿ ಬೆಳ್ಳುಳ್ಳಿದು ಪೇಸ್ಟನ್ನ ಮಾಡಿಡೋಣ ಅಂತ ಹೇಳಿ ಇಟ್ಕೊಳ್ತಿದ್ದೆ. ಇದೆಲ್ಲ ಮುಗಿಸೋ ಅಷ್ಟರೊಳಗೆ ಅವ್ರದ್ದು ಕೂಡ ಇನ್ನು ತರಕಾರಿ ಎಲ್ಲ ಕಟ್ ಮಾಡಿ ಮುಗ್ದಿರಲಿಲ್ಲ. ಹಾಗಾಗಿ ನಾವು ಇದನ್ನೆಲ್ಲ ಮಾಡಿಟ್ಬಿಟ್ಟು ಹೋಗಿ ಫಸ್ಟು ಊಟ ಮಾಡ್ಕೊಂಡು ಬಂದುಬಿಡೋಣ ಅಂದ್ಕೊಂಡು ಅಷ್ಟರೊಳಗೆ ಒಂದು ಸೈಡು ಸ್ವೀಟ್ ಮಾಡ್ಕೊಳ್ತಿದ್ರೆ ಪವರ್ ಕೂಡ ಹೊರಟೋಗ್ಬಿಡ್ತು. ಹೆಂಗೋ ಟಾರ್ಚು ಸೋಲಾರು ಇದನ್ನೇ ಇಟ್ಕೊಂಡು ಫೈನಲಿ ಸ್ವೀಟ್ ಕೂಡ ನೋಡಿ ಮಾಡಿಟ್ಟವ್ರೆ. ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಶೇಪಲ್ಲಿ ಕಟ್ ಮಾಡಿದ್ರೆ ಬರ್ಫಿ ಕಂಪ್ಲೀಟ್ ಆಯಿತು. ಆಗ ನಮಗೂ ಕೂಡ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದರು. ನಾವು ಸ್ವಲ್ಪ ತಿಂದ್ಬಿಟ್ಟು ಅಲ್ಲಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಅವ್ರ ಮನೆ ಹತ್ರ ನಾವೆಲ್ಲರೂ ಕೂಡ ಹೊರಟು. ಇವ್ರು ಇನ್ನೂ ಚಿಕ್ಕ ಪುಟ್ಟ ಕೆಲಸಗಳಿತ್ತು, ಇವ್ರು ಇಷ್ಟರಲ್ಲಿ ಮುಗಿಸ್ಕೊಳ್ಳಿ, ನಾವು ಬಂದು ಊಟಕ್ಕೆ ಹಾಕ್ಕೊಡೋಣ ಇವ್ರಿಗೆ ಅಂತ ಹೇಳಿ ಅವ್ರ ಮನೆ ಹತ್ರ ಹೋಗಿ ಪ್ರಸಾದನ ತಿಂದು ಅವರೆಲ್ಲನೂ ಮಾತಾಡಿಸ್ಕೊಂಡು ಜಾಸ್ತಿ ಏನಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಬಂದ್ಬಿಟ್ಟು. ನಾವು ಬರೋ ಅಷ್ಟರೊಳಗೆ ನೋಡಿ ಎಲ್ಲನೂ ಕೂಡ ನೀಟಾಗಿ ಅರೇಂಜ್ ಮಾಡಿ ಇಟ್ಟಿದ್ದರು. ಅವರೇನು ಊಟ ಮಾಡಲಿಲ್ಲ ಭಟ್ರುಗಳು. ಇನ್ನು ನಮ್ಮ ಮನೆ ಜನನೇ ಊಟ ಮಾಡಿಬಿಟ್ಟು ಮಿಕ್ತೋರು ಎಲ್ಲರೂ ಮಲ್ಕೊಂಡು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಿದ್ದು ಕೂಡ 6:45 ಅಂದರೆ ಎಲ್ಲರೂ ಬಂದಿದ್ರಲ್ಲ, ಹಂಗಾಗಿ ಬೇಗನೆ ಎದ್ದೇಳಿಸಿದ್ರು. ನಮಗಂತೂ ನೈಟ್ ಮಲಗಿದ್ದು ಲೇಟಾಗಿರೋದ್ರಿಂದ ಎದ್ದಿದ್ದು ಸ್ವಲ್ಪ ಲೇಟಾಗೇ ಎದ್ದು. ಇನ್ನು ಎದ್ದು ಸ್ವಲ್ಪ ಎಲ್ರಿಗೂ ಕಾಫಿ ಮಾಡಿ ಕೊಟ್ಬಿಟ್ಟು ಕಿಚನ್ ಕ್ಲೀನ್ ಮಾಡಿಬಿಡೋಣ, ಕಿಚನಲ್ಲಿ ಏನೂ ಇವಾಗ ಕೆಲಸ ಇಲ್ವಲ್ಲ, ಅಡುಗೆ ಎಲ್ಲನೂ ಹೊರ್ಗಡೆ ಮಾಡ್ತಾರಲ್ಲ ಅಂತ ಹೇಳಿ ನಾನು ಇಲ್ಲಿ ಕಿಚನ್ನ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇನ್ನು ಇಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟಾದಮೇಲೆ ಅವಳಿಗೂ ಕೂಡ ನನ್ನ ತಂಗಿಗೂ ಸ್ನಾನ ಮಾಡಿಸಿ, ಅವಳು ಸ್ವಲ್ಪ ಅವಳಿಗೂ ರಾತ್ರಿಯಿಂದ ಶೀತ ಮತ್ತು ಜ್ವರ ಬಂದಂಗೆ ಆಗುತ್ತೆ ಅಂತಿದ್ಲು. ಸೊ ಹಂಗಾಗಿ ಅವಳನ್ನ ಸ್ವಲ್ಪ ಹೊತ್ತು ಮಲ್ಕೋ, ಇನ್ನು ಟೈಮ್ ಇದೆಯಲ್ಲ ಅಂತ ಹೇಳಿ ಅವಳನ್ನ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಪಾತ್ರೆ ತೊಳೆಯೋದಾಗ್ಬೋದು, ಕಿಚನ್ ಕೆಲಸಗಳು ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತಲ್ಲ ಫಂಕ್ಷನ್ ಮನೆ ಅಂದಮೇಲೆ, ಇದನ್ನೆಲ್ಲನೂ ಮುಗಿಸ್ಕೊಂಡೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಹೋಗಿ ಸ್ನಾನನ ಮಾಡ್ಕೊಬಂದು ದೇವ್ರ ಮನೆನ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲನೂ ನೀಟಾಗಿ ಒರೆಸ್ಕೊಂಡು ಅಲ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ದೀಪನ ಹಚ್ಚಿದೆ ನಾನು. ಇನ್ನು ಟೈಮ್ ಇತ್ತಲ್ಲ, ಇದೆಲ್ಲ ಹಚ್ಬಿಟ್ಟು ಇನ್ನು ತಟ್ಟೆ ತುಂಬ ಸಾಮಾನೆಲ್ಲ ತುಂಬ್ಕೋಬೇಕಿತ್ತು. ನಾನು ಅಪ್ಪನ ಮನೆ ಕಡೆಯಿಂದ ಸಾಮಾನೆಲ್ಲ ತೊಗೊಂಡೋಗಿದ್ನಲ್ಲ, ಇನ್ನೂ ಅವರು ಯಾರೂ ಬಂದಿರಲಿಲ್ಲ. ಇವಾಗೆಲ್ಲ ಹೊಗೆ ಸೊಪ್ಪಿನ ಟೈಮ್ ಅಲ್ವಾ, ಹಳ್ಳಿ ಕಡೆ ಎಲ್ಲವ, ಹಾಗಾಗಿ ಎಲ್ಲ ಸೊಪ್ಪು ಮುರಿದ್ಬಿಟ್ಟು ಬರೋದು ಟೈಮ್ ಆಗುತ್ತೆ. ಇನ್ನು ಕೂರ್ಸೋಕ್ಕೂ ಕೂಡ 10:30ಯಿಂದ ಬಂದಿತ್ತು ಟೈಮಿಂಗ್ಸು. 10:30ಯಿಂದ 11:30 12 ಗಂಟೆ ಒಳಗೆ ಕೂರಿಸ್ಬೇಕು ಅಂತ ಹೇಳಿ, ಹಂಗಾಗಿ ಇಲ್ಲಿ ಆಲ್ರೆಡಿ ಟೈಮೇ ಆಗೋಗಿತ್ತು. ಹೆಂಗೋ ಇದೆಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾವು ಕೂಡ ತಿಂಡಿ ಸಹ ಮಾಡಿದರು. ಅಷ್ಟರೊಳಗೆ ನಾನು ಈ ಕೆಲಸಗಳೆಲ್ಲ ಮುಗಿಸೋ ಅಷ್ಟರೊಳಗೆ ಇನ್ನು ಮನೆಗೆ ಬಂದಿರೋ ಗೆಸ್ಟ್ಸ್ ಎಲ್ಲ ಅವರೆಲ್ಲ ತಿಂಡಿ ಮಾಡ್ತಿದ್ರು. ಇನ್ನು ನಾನು ಪೂಜೆ ಮುಗಿಸಿ ನಾನು ಸಹ ತಿಂಡಿನ ಮಾಡಿ ನನ್ನ ತಂಗಿನೂ ಕೂಡ ತಿಂಡಿನ ಅವಳಿಗೂ ಕೂಡ ಮಾಡಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಬಿಟ್ಟು ಅವಳನ್ನ ನಾವು ತಟ್ಟೆ ತುಂಬ ಸಾಮಾನೆಲ್ಲ ಇತ್ತಲ್ಲ ಅದನ್ನು ನನ್ನ ತಂಗಿ ಅತ್ತಿಗೆನ ಕರ್ಕೊಂಡು ನಾನು ತಟ್ಟೆ ತುಂಬ ಸಾಮಾನೆಲ್ಲನೂ ಕೂಡ ಒಂದು ಸೈಡು ತುಂಬ್ಕೊಳ್ತಿದ್ದೆ. ಇನ್ನು ಇದನ್ನೆಲ್ಲ ಅರೇಂಜ್ ಮಾಡಿ ಇಟ್ಬಿಟ್ರೆ ನಾವು ಆಮೇಲೆ ರೆಡಿ ಆಗಿಬಿಟ್ಟು ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ಫಸ್ಟೇ ನಾನು ಪೂಜೆ ಮುಗಿಸಿ ತಟ್ಟೆ ತುಂಬಕ್ಕೆ ಏನೇನು ಬೇಕು ಎಲ್ಲನೂ ತಂದು ಇಟ್ಟಿದ್ವಲ್ಲ ಅದೆಲ್ಲನೂ ನೀಟಾಗಿ ಇಲ್ಲಿ ತುಂಬ್ಕೊಳ್ತಿದ್ದೋ. ಒಂದು 12-15 ತಟ್ಟೆಗಾಗಷ್ಟು ತಂದಿದ್ದು. ಗೊತ್ತೇ ಇದೆಯಲ್ಲ ಶಾಸ್ತ್ರದಲ್ಲಿ ಏನೆಲ್ಲ ತುಂಬ್ತಾರೆ ಅಂತ ಹೇಳಿ. ಹಾಗೆಯೇ ನಾವು ಕೂಡ ಇಲ್ಲಿ ಹೂವು, ಬೆಲ್ಲದ್ದು ಕೊಬ್ಬರಿ ಮತ್ತು ಕಾಯಿ, ಅರಿಶಿನ ಕುಂಕುಮ, ಮತ್ತು ಅಪ್ಪನ ಮನೆ ಕಡೆಯಿಂದ ತಂದಿರುವಂತಹ ಸ್ಯಾರಿ, ಈ ಥರ, ಆಮೇಲೆ ಸ್ವೀಟ್ಸು, ಈ ಥರದ್ದೆಲ್ಲ ತಟ್ಟೆಗಳನ್ನು ಒಂದು 12-15 ತಟ್ಟೆಗಳನ್ನ ಮಾಡಿಟ್ಟು ಅದಾದಮೇಲೆ ನಾವು ರೆಡಿ ಆಗೋಣ ಅಂದ್ಕೊಂಡು ಅಷ್ಟರೊಳಗೆ ಇದೆಲ್ಲ ಮುಗಿಸೋ ಅಷ್ಟರೊಳಗೆ ಇನ್ನೂ ಕಳ್ಸದ ತಟ್ಟೆ ಒಂದು ಪೆಂಡಿಂಗೇ ಉಳ್ಕೋತು. ಅಷ್ಟರೊಳಗೆ ಪಾರ್ಲರವರು ಸಹ ಬಂದುಬಿಟ್ರು. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ 10, 10:30 ಆಗಿಬಿಟ್ಟಿತ್ತು. ಇನ್ನು ಅವ್ರಿಗೂ ಟೈಮ್ ಕೊಡಬೇಕಲ್ವ, ಇನ್ನು ಟೈಮ್ ಮುಗಿದ ಮೇಲೆ ಕೂರಿಸಿದ್ರೆ ಏನು ಪ್ರಯೋಜನ. 1:30 ಮೇಲೆ ಅಷ್ಟು ಗಂಟೆ ಟೈಮ್ ಚೆನ್ನಾಗಿರಲಿಲ್ಲ. 12 ಗಂಟೆ ಒಳಗಡೆ ಕೂರಿಸ್ಬಿಟ್ರೆ ಇನ್ನು ಆಮೇಲೆ 1:30 ಮೇಲೆ ಈ ಮಳೆ ಟೈಮಲ್ಲಿ ಬೆಳಗ್ಗೆನೆ ಸ್ವಲ್ಪ ಮೋಡ ವಾತಾವರಣ ಕೂಡ ಇದೆ. ಇನ್ನು ಆಮೇಲೆ ಮಳೆ ಆಗಿಬಿಟ್ರೆ ಫಂಕ್ಷನ್ಗೂ ಸಹ ಹಿಂಸೆ ಆಗಿಬಿಡುತ್ತೆ ಅಂತ ಹೇಳಿ ನಾವು ಆದಷ್ಟು ಎಷ್ಟಾಗುತ್ತೆ ಅಷ್ಟನ್ನ ರೂಮಲ್ಲೆಲ್ಲನೂ ತುಂಬಿಟ್ಬಿಟ್ಟು, ಇನ್ನು ಮಕ್ಕಳಿದ್ದಾರೆ ಅಂತ ಹೇಳಿ ಇನ್ನು ಹಾಲ್ಗೆ ಹೋಗಿ ಇನ್ನು ಮಿಕ್ಕಿರೋ ತಟ್ಟೆಗಳ್ದು ಏನೇನಿದೆ ಅದೆಲ್ಲನೂ ಕೂಡ ತುಂಬಿಟ್ಟು ಅಷ್ಟರೊಳಗೆ ಪಾರ್ಲರವ್ರು ಬಂದ್ರಲ್ಲ ಅವ್ರಿಗೂ ಕೂಡ ನಾವು ಪ್ಲೇಸ್ನ ಬಿಟ್ಕೊಟ್ಬಿಟ್ಟು ಇನ್ನು ಮಿಕ್ದವರೆಲ್ಲ ಅವ್ರ ಮನೆ ಅವ್ರ ಊರೆಲ್ಲ ಅಲ್ಲೇ ನನ್ನ ತಂಗಿ ಅಕ್ಕಪಕ್ಕನೇ ಅಲ್ವ, ಅವ್ರ ಅತ್ತಿಗೆಯವ್ರ ಮನೆ ಅಲ್ಲವ, ಅವರೆಲ್ಲ ಅವ್ರವ್ರ ಮನೆಗೆ ಹೊರಟರು ರೆಡಿ ಆಗೋಣ ಅಂತ ಹೇಳಿ. ನಾನು ಕೂಡ ಇನ್ನೊಂದು ಸೈಡು ರೆಡಿ ಆದೆ. ಅದರಲ್ಲಿ ನಮ್ಮ ಅಪ್ಪು ಬೇರೆ ಮಧ್ಯೆ ಮಧ್ಯೆ ಹಿಂಗೆ ಅವನಿಗೂ ಕೂಡ ನಾನು ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಬಿಟ್ಟಿದ್ದೆ. ಅವನಂದರೆ ಮಲ್ಕೊಂಡ್ರೆ ಮಲ್ಕೊಳ್ಳಿ, ಎದ್ದಾಗ ಅವನಿಗೆ ಸ್ವಲ್ಪ ಬಟ್ಟೆ ಹಾಕ್ಬಿಟ್ರೆ ಸರಿಯಾಗುತ್ತೆ ಅಂತ ಹೇಳಿ. ಇನ್ನು ಅವನೂ ಸಹ ಮಲ್ಕೊಂಡ. ತಿಂಡಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ದವನು ಅವ್ನು ಮಲ್ಕೊಬಿಟ್ಟ. ಅವನನ್ನು ಮಲಗಿಸ್ಬಿಟ್ಟು ನಾನು ಕೂಡ ರೆಡಿ ಆಗ್ತಿದ್ದೆ ಇನ್ನೊಂದು ಸೈಡು. ಮತ್ತು ನಾವು ರೆಡಿ ಆಗೋದ್ರ ಮಧ್ಯೆ ಇಲ್ಲಿ ನೋಡಿ ಸ್ಟೇಜೆಲ್ಲ ಡೆಕೋರೇಟ್ ಮಾಡೋರು ಕೂಡ ಒಂದು ಸೈಡು ಬಂದರು. ಅವರು ಫ್ರಂಟ್ ಏನೇನು ಯಾವ ಥರ ಡೆಕೋರೇಟ್ ಮಾಡ್ಕೋಬೇಕೋ ಅದನ್ನೆಲ್ಲನೂ ಒಂದು ಸೈಡು ಇವ್ರು ಮಾಡ್ಕೊಳ್ತಿದ್ರು. ಇನ್ನೊಂದು ಸೈಡು ಪಾರ್ಲರವರು ಕೂಡ ಸಾರಿ ಎಲ್ಲ ಹಾಕಿ ಆಲ್ರೆಡಿ ಮೇಕಪ್ನ ಸ್ಟಾರ್ಟ್ ಮಾಡಿದರು. ನಾನು ಆಚೆ ಈಚೆ ಹೋಗಿ ಬರೋ ಅಷ್ಟರೊಳಗೆ ಇದೊಂದು ಸ್ವಲ್ಪ ಹಂಗೇನೆ ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಬೆಳಕು ಬೀಳ್ತಿರೋದ್ರಿಂದ ವಿಂಡೋದು ಅಷ್ಟು ಕ್ಲಾರಿಟಿಯಾಗಿ ವೀಡಿಯೋ ಕಾಣಿಸ್ತಿರ್ಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡೆ. ನನ್ನ ತಂಗಿ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಮೇಕಪ್ ಅವರು ಕೂಡ ಕೇರ್ನಾಗ್ರದವರೇ.
ನಂದಿನಿ ಅಂತ ಹೇಳಿ. ನನಗಷ್ಟು ಪರಿಚಯ ಇಲ್ಲ, ನನ್ನ ತಂಗಿಗೆ ಮಾತ್ರ ತುಂಬಾ ಪರಿಚಯ. ಅವಳ ಕಡೆಯಿಂದ ನನಗೂ ಕೂಡ ಸ್ವಲ್ಪ ಸ್ವಲ್ಪ ಪರಿಚಯ ಆಗಿರೋದು. ತುಂಬಾ ಚೆನ್ನಾಗಿ ಮೇಕಪ್ ಮಾಡಿದರು. ಅವಳು ಇವಾಗ ಡೆಲಿವರಿಗೆ ಟೈಮ್ ಆಗಿಬಿಟ್ಟಿದೆ, ಆಲ್ರೆಡಿ ಒಂದು ವಾರ ಮುಂಚೆ ಮುಂಚೆ ಇರೋದು. ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದ್ಲು. ಬಟ್ ಚೆನ್ನಾಗಿ ಮಾಡಿದರು ಮೇಕಪ್ನ, ಚೆನ್ನಾಗಿ ಕಾಣಿಸ್ತಿದ್ಲು. ಇನ್ನು ಅದಾದಮೇಲೆ ಅವಳನ್ನ ಹೋಗಿ ಕೂರಿಸೋ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಂದರೆ ಆ ಟೈಮಲ್ಲಿ ನಾನು ರೆಡಿ ಆಗ್ತಿದ್ದೆ. ನಾನು ಬಂದು ನೋಡೋ ಅಷ್ಟರೊಳಗೆ ಆಲ್ರೆಡಿ ಕೂರಿಸಿ ಶಾಸ್ತ್ರನ ಸ್ಟಾರ್ಟ್ ಮಾಡಿದರು. ಇನ್ನು ಮೊದಲಿಗೆ ನಮ್ಮ ಸೋದರತ್ತೆಯಲ್ಲಿ ಮಡ್ಲು ತುಂಬ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ರು. ನೀವೇನೇ ನೋಡ್ತಿದ್ದೀರಲ್ಲ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಅಕ್ಕರೆಯ ಈ ಮನೆ ಮಗಳು ಚಿರಕಾಲ ಇರಬೇಕು, ಈ ಕಣ್ಣ ರೆಪ್ಪೆಯ ಒಳಗೆ ಬೆಳಕಾಗಿ ನಗಬೇಕು. ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲಿ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಇನ್ನು ಇದೇ ಥರ 9 ಜನನ ಮಾಡಿಸೋಣ ಅಂದ್ಕೊಂಡು, ಯಾಕಂದರೆ ಮಧ್ಯೆ ಮಳೆ ಬಂದುಬಿಡ್ತು. ಆದರೆ ನಮ್ಮೂರವರೆಲ್ಲ ಬಂದಿರಲಿಲ್ವಲ್ಲ, ಇನ್ನು ಅಪ್ಪನ ಮನೆ ಕಡೆಯಿಂದ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದು ಕೂಡ ಟೈಮ್ ಆಗಿತ್ತು. ಸೊ ಅವರೆಲ್ಲ ಬಂದ್ರಲ್ಲ, ಸ್ವಲ್ಪ ಮಾಡಿಸೋಣ, ಜಾಸ್ತಿ ಜನ ಇದ್ದಾರಲ್ಲ ಅಂತ ಹೇಳಿ ಒಂದು 12 ಜನನ ಶಾಸ್ತ್ರನ ಮಾಡಿಸ್ತಾ ಇವ್ರದ್ದಾದಮೇಲೆ ನೀವೇನೇ ನೋಡ್ತಿದ್ರಲ್ಲ, ನಮ್ಮ ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಶಾಸ್ತ್ರಗಳನ್ನ ಮಾಡ್ತಾರೆ ಅಂತ ಹೇಳಿ, ಯಾರ ಕಡೆ ಎಲ್ಲ ಈ ಥರ ಶಾಸ್ತ್ರಗಳನ್ನ ಮಾಡ್ತಾರೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇಲ್ಲಿ ಮೊದಲಿಗೆ ಇವ್ರದ್ದೆಲ್ಲ ಮುಗಿದ್ಮೇಲೆ ಇದೇ ಥರ ಮಾಡಿದ್ರು ತುಂಬ ಜನ. ಅದಾದಮೇಲೆ ಇನ್ನು ನೆಕ್ಸ್ಟು ಅವರ ಅತ್ತಿಗೆ ಸಹ ನೆಕ್ಸ್ಟ್ ಮಾಡಿದ್ರು. ಈ ಮಧ್ಯೆ ಮಳೆ ಸಹ ಬಂದೇ ಬಿಡ್ತು. ನಮ್ಮೂರವರೆಲ್ಲ ಎಂಟ್ರಿ ಕೊಟ್ಟರು, ಮಳೆ ಬಂತು. ಬಟ್ ಹೆಂಗೋ ಸದ್ಯ ಒಂದು ಸೈಡು ವಾಟ್ರ್ ಪ್ರೂಫ್ ಹಾಕ್ಸಿದ್ದು, ಹಾಗಾಗಿ ಏನಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ಮಳೆ ಏನೋ ನಿನ್ನೆ ಹಂಗೆ ಇಟ್ಕೊಬಿಡುತ್ತೆ ಮಳೆ ಅಂದ್ಕೊಂಡಿದ್ದು. ಇವತ್ತು ಸದ್ಯ ನಮಗೆ ಫಂಕ್ಷನ್ ಮಾಡಲಿ, ಕಷ್ಟಪಟ್ಟು ಮಾಡ್ತಿದ್ದಾರೆ ಎಲ್ಲನೂ ಇಷ್ಟಪಟ್ಟು ಬಂದು ಹಾಳು ಮಾಡಬಾರ್ದು ಅಂತ ಮಳೆಗೂ ಗೊತ್ತಾಗಿ ಫೈನಲಿ ಮಳೆ ಹೆಂಗೋ ಬರಲಿಲ್ಲ. ಈ ಮೋಡದ ಕಡೆಯೇ ಮೋಡನೇ ಹಾಗೇನೆ ಗಾಳಿಯಿಂದ ಹೋಯಿತು. ಅದ್ರ ಮಧ್ಯೆ ನಾನು ಕೂಡ ಶಾಸ್ತ್ರ ಮಾಡೋಣ ಅಂತೇಳಿ ಸಿಂಪಲಾಗಿ ನಂಗೆ ಹೆಂಗೆ ಬರುತ್ತೆ ಹಂಗೆ ಶಾಸ್ತ್ರನ ನಾನು ಮಧ್ಯೆ ಮಾಡಿದೆ. ನೀವೇನೇ ನೋಡ್ತಿದ್ದೀರಲ್ಲ. ಇನ್ನು ನೋಡಿ ಇಷ್ಟೊಂದು ಜನ ಬಂದಿದ್ದರು. ಇವರೆಲ್ಲ ಬಂದಮೇಲೆ ಇವರೊಂದಷ್ಟು ಬಂದಿದ್ರಲ್ಲ, ಅವ್ರದ್ದೊಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಇನ್ನು ಎಲ್ರಿಗೂ ಇಲ್ಲಿ ಅರಿಶಿನ ಕುಂಕುಮ ಬಳೆ ಹೂ ಇದನ್ನೆಲ್ಲ ಕೂಡ ಒಂದು ಸೈಡು ಕೊಡ್ತಿದ್ರು. ಈ ಸೈಡಲ್ಲಿ ನನ್ನ ಮಗನೂ ಕೂಡ ಒಂದು ಕ್ಯೂಟಾಗಿ ಕಾಣಿಸ್ತಿದ್ದಾನೆ, ನೋಡ್ತಿದ್ದೀರಲ್ಲ ನೀವೇನೆ. ಅವ್ನು ಫುಲ್ ಅವ್ರ ಚಿಕ್ಕಪ್ಪ ಚಿಕ್ಕಿ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆನ ಹಾಕ್ಕೊಂಡು ಅವ್ರ ಚಿಕ್ಕಿ ಕೊಡಿಸಿರೋದ ಫುಲ್ ಮಿಂಚ್ತಿದ್ದ. ಬಟ್ ಇವ್ನಿಗೆ ಜ್ವರ ಇರೋದ್ರಿಂದ ಯಾಕೋ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಜಾಸ್ತಿ ಅವನದು ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಏನೂ ಮಾಡಿಸ್ಲಿಲ್ಲ, ಅಂದರೆ ಅಳ್ತಿದ್ನಲ್ಲ ಹಾಗಾಗಿ. ಇನ್ನು ಎಲ್ರದ್ದು ಶಾಸ್ತ್ರ ಮುಗಿದ್ಮೇಲೆ ಲಾಸ್ಟಲ್ಲಿ ನಮ್ಮ ಮೈದ್ನ ಕೂಡ ಮಾಡಿದ್ರು. 12ನೇವ್ರು ಇವರೇನೆ. ಸ್ವಲ್ಪ ತಡ್ರಸಾಡ್ತಿದ್ರು ಹುಡುಗ್ರಿಗಂದರೆ ಫಸ್ಟ್ ಟೈಮ್ ಮಾಡೋದಲ್ವ, ಆಮೇಲೆ ಅಷ್ಟು ಜನದ ಮುಂದೆ ಮಾಡೋದು ಶಾಸ್ತ್ರನಂದರೆ ಅವರಿಗೂ ಸ್ವಲ್ಪ ಏನೋ ಅನಿಸ್ತಿರುತ್ತಲ್ವ ಒಳೊಳಗೆ, ಹಂಗೇನೆ ಸ್ವಲ್ಪ ಭಯ ಭಯದಲ್ಲೇ ಮಾಡಿದ್ರು. ಓ ನಾನು ಮಾಡಬೇಕಾ ಅಂತೆಲ್ಲ ಕೇಳ್ತಿದ್ರು. ಹ್ಞೂ ನೀವು ಮಾಡಬೇಕು ಅಂತ ಹೇಳಿ ಅವರ ರಿಯಾಕ್ಷನ್ ನೀವೇನೇ ನೋಡ್ತಿದ್ದೀರಲ್ಲ, ನಮಗಂತೂ ನಗುನೇ ಬರ್ತಿತ್ತು. ಫೈನಲಿ ಅವ್ರದ್ದು ಕೂಡ ಶಾಸ್ತ್ರ ಎಲ್ಲ ಮುಗಿಸಿ ಇನ್ನು ಅವ್ರ ಕೈಗೆ ಸಿಗಲ್ಲ ಅಂತ ಹೇಳಿ ಒಂದಷ್ಟು ಫಸ್ಟೇನೆ ಫೋಟೋಸ್ನ ತೆಗಿತಿದ್ರು. ಅದ್ರ ಮಧ್ಯೆ ನನ್ನ ಮಗನ ಕರ್ಕೊಂಡ್ರು. ಅವನಂತೂ ನಮ್ಮನ್ನು ನೋಡಿದ್ಮೇಲೆ ಹೋಗ್ತಾನೇ ಇರಲಿಲ್ಲ. ಅವಳು ಆಸೆಯಿಂದ ಅವ್ರ ಚಿಕ್ಕಿ ಇಷ್ಟಪಟ್ಟು ಅವ್ರ ಮ್ಯಾಚಿಂಗ್ ಬಟ್ಟೆ ಎಲ್ಲ ತಂದು ಏನೇನೋ ಅಂದ್ಕೊಂಡ್ಲು ಫೋಟೋಸ್ ಎಲ್ಲ ಅವನ ಜೊತೆ ತೆಗೆಸ್ಕೋಬೇಕು ಅಂತ. ಬಟ್ ಅವನು ಏನಕ್ಕೋ ಗೊತ್ತಿಲ್ಲ ಸಖತ್ ಅಳ್ತಿದ್ದ, ಅಷ್ಟು ಹೋಗ್ಲೇ ಇಲ್ಲ ಅವಳ ಹತ್ರ. ಸರಿ ಬಿಡು ಅಂತ ಹೇಳಿ ನಾವೂ ಒಂದು ಫೋಟೋನ ತಗೊಂಡು ಇನ್ನು ಹಂಗೇನೆ ನಾನು ಕೂಡ ರೀಲ್ಸ್ನ ಮಾಡಿಕೊಂಡೆ ಒಂದೆರಡು ನನ್ನ ತಂಗಿ ಜೊತೆ. ಅದು ಬಿಡೋಕ್ಕಾಗುತ್ತಾ? ಅದೆಲ್ಲನೂ ಕೂಡ ಈಗ ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ಚೆಕ್ ಮಾಡಿ ರೀಲ್ಸ್ ಎಲ್ಲನೂ. ನನ್ನ ತಂಗಿ ಜೊತೆ ಎಲ್ಲ ಸೇರಿ ಎಲ್ಲರೂ ಕೂಡ ಒಂದು ರೀಲ್ಸ್ನ ಮಾಡಿಕೊಂಡು ಅದಾದಮೇಲೆ ನಮ್ಮ ಅಜ್ಜಿ ನಮ್ಮ ಸಿಸ್ಟರ್ಸ್ ಜೊತೆ ಎಲ್ಲ ನಮ್ಮದು ನೋಡಿ ಇಷ್ಟು ಜನ ನಾವು ಸಿಸ್ಟರ್ಸು, ನಮ್ಮ ಅಜ್ಜಿ ಇವರು, ಇವ್ರ ಜೊತೆ ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ತಗೊಳ್ಳೋಣ ಅಂತ ಹೇಳಿ. ನಮ್ಮ ಅಜ್ಜಿ ಅಂದರೆ ಮನೆ ಹತ್ರ ಇರೋರಿಲ್ಲ ಇರೋರಿಲ್ಲ ಅಂತ ಜಾಸ್ತಿ ಫಂಕ್ಷನ್ಗಳಿಗೆ ಬರಲ್ಲ, ಮನೆ ಫಂಕ್ಷನ್ಗಳಿಗೆ ಹೆಂಗೋ ಇದಕ್ಕೆ ಬಂದಿದ್ರಲ್ಲ ಅಂತ ಹೇಳಿ. ಈ ನಡುವೆ ಗೆಸ್ಟೆಲ್ಲ ಫೋಟೋ ತೆಗೆಸ್ಕೊಳ್ಳುವಾಗ ನಾವೊಂದು ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಫೋಟೋಸ್ ವೀಡಿಯೋಸ್ನ ತೊಗೊಂಡು ಅಷ್ಟರೊಳಗೆ ನಮ್ಮದೊಂದು ಫ್ಯಾಮಿಲಿ ಫೋಟೋ ತೆಗ್ಸೋಣ ಅಂತೇಳಿ ಅಪ್ಪ ಅಮ್ಮ ಅವರೆಲ್ಲ ಒಂದು ಫೋಟೋಸ್ನ ತೊಗೊಳ್ತಿದ್ರು.
ಹಿಂಗೇ ಎಲ್ಲರೂ ಕೂಡ ಗೆಸ್ಟ್ ಎಲ್ಲ ಫೋಟೋಸ್ ವೀಡಿಯೋಸು ಅಂದ್ಕೊಂಡು ಅಷ್ಟರೊಳಗೆ ಟೈಮ್ ಆಗೇ ಹೋಯಿತು. ಅದಾದಮೇಲೆ ಅವರಿಬ್ಬರದು ಪೇರ್ದು ಜಾಸ್ತಿ ತೆಗ್ಸೇ ಇರಲಿಲ್ಲ. ಮಧ್ಯೆ ಎಲ್ಲದಕ್ಕೂ ಕೂಡ ಅವರೇನೆ ಓಡಾಡಬೇಕಿತ್ತು. ಹಾಗಾಗಿ ಮಧ್ಯ ಮಧ್ಯ ಅವ್ರು ಹೋಗ್ತಿದ್ರು. ಇನ್ನು ಆ ಗ್ಯಾಪಲ್ಲಿ ಸ್ವಲ್ಪ ಫ್ರೀ ಇತ್ತು ಅಂತ ಹೇಳಿ ನಮ್ಮದು ನನ್ನ ಸಿಸ್ಟರ್ಸ್ದು ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡು. ಇದನ್ನು ಕೂಡ ಅಂದರೆ ಅವಳ ಮದುವೆ ಟೈಮಲ್ಲಿ ನಾನು ಇರಲಿಲ್ಲ. ಆ ಟೈಮಲ್ಲಿ ಅಂದರೆ ಅಪ್ಪು ಹುಟ್ಟಿದ್ದು ಅವಳ ಮದುವೆ ಟೈಮಲ್ಲೇ. ಆ ಟೈಮಲ್ಲಾದರೂ ಮಿಂಚೋಕ್ಕಾಗಲಿಲ್ಲ, ಇವಾಗಲಾದ್ರೂ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಹೇಳಿ ಈಗ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಿದ್ದೆ. ನನ್ನ ಅಪ್ಪು ನೋಡಿ ಆವಾಗ ಇನ್ನೂ 4 ದಿನ ಟೈಮ್ ಇತ್ತು. ಆವಾಗಲೇ ಅವಳನ್ನ ಕರ್ನಾರಲ್ಲಿ welcome ಮಾಡಿದ್ದು ನಾವೇನೇ ಮನೇಲಿ. ಆ ಟೈಮಲ್ಲಿ ನಾವು ಹಾಸ್ಪಿಟ್ಲಲ್ಲಿ ಇದ್ದೋ, ಮನೆಯಲ್ಲಿ ಇರಲಿಲ್ಲ ಅವಳ ಮದುವೆ ಟೈಮಲ್ಲಿ. ಹಂಗಾಗಿ ಸೀಮಂತದಲ್ಲಿ ಚೆನ್ನಾಗಿ ಮಿಂಚ್ತು. ಅದಾದಮೇಲೆ ಲಾಸ್ಟಲ್ಲಿ ಗೆಸ್ಟೆಲ್ಲ ಕಡಿಮೆ ಆದ್ರಲ್ಲ ಅಂತ ಹೇಳಿ ಅವರಿಬ್ಬರದು ಪೇರ್ದು ಫೋಟೋಸ್ ತೆಗ್ದಿರಲಿಲ್ಲ ಅಂತ ಹೇಳಿ ಫೋಟೋಗ್ರಾಫರು ಅದೊಂದು ಸ್ವಲ್ಪ ಫೋಟೋಸ್ನ ತೆಗಿತಿದ್ರು. ಆ ಮಧ್ಯೆ ನೋಡಿ ನನ್ನ ಮಗ ಅವ್ರನ್ನ ನೋಡ್ಕೊಂಡು ಕೆಳಗಡೆ ನಿಂತ್ಕೊಂಡು ನಗ್ತಿದ್ದ. ಅಪ್ಪ ಅಮ್ಮ ನೋಡು ಅಂತ ಹೇಳಿ ಎಲ್ಲರೂ ರೇಗಿಸ್ತಿದ್ರು. ಇನ್ನು ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಅವಳಿಗೆ ಆರತಿನ ಮಾಡಿ, ಇನ್ನು ಟೈಮ್ ಆಗಿಬಿಡುತ್ತೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ, ಟೈಮ್ ಆಲ್ರೆಡಿ 3 ಗಂಟೆ ಆಗಿಬಿಟ್ಟಿತ್ತು ಅಂತ ಹೇಳಿ ಅವಳಿಗೆ ಆರತಿನ ಮಾಡಿ ಅದಾದಮೇಲೆ ಊಟಕ್ಕೆ ಕರ್ಕೊಂಡು ಬಂದು ಎಲ್ಲರೂ ಕೂಡ ಒಟ್ಟಿಗೇ ಊಟ ಮಾಡಿದೋ. ಲಾಸ್ಟಲ್ಲಿ ಊಟ ಕೂಡ ತುಂಬಾ ಚೆನ್ನಾಗಿತ್ತು, ವೆರೈಟೀಸ್ ಮಾಡಿಸಿದ್ರು. ಇಲ್ಲೆಲ್ಲ ಊಟ ಮುಗಿಸಿ ಇನ್ನು ಒಳಗಡಿಕೆ ಹೋಗೋವಂಗಿರಲಿಲ್ಲ ಅವಳು. ಶಾಸ್ತ್ರ ಎಲ್ಲ ಮಾಡಾಗಿತ್ತಲ್ಲ, ಮಡ್ಲೆಲ್ಲ ತುಂಬಿದ್ಮೇಲೆ ಗಂಡನ ಮನೆದು ಉಯ್ದ ಮೇಲೆ ಶಾಸ್ತ್ರ ಮಾಡಿ ಭತ್ತ ಎಲ್ಲ ಉಯ್ತಾರಲ್ಲ, ಒಳಗಡೆಗೆ ಹೋಗಂಗಿಲ್ಲ ಅಂತ ಹೇಳಿ ಕರ್ಕೊಂಡು ಹೋಗಲಿಲ್ಲ. ಇನ್ನು ಹಿಂಗೇನೆ ಮನೆ ಕಳಿಸ್ಬೇಕು ನಮ್ಮೂರಿಗೆ ಅಂತ ಹೇಳಿ ಅವಳಿಗೆ ಮಡ್ಲು ತುಂಬಿದ್ರಲ್ಲ, ಕಾಯಿ ಮತ್ತು ಭತ್ತ ಏನೇನು ಮಡ್ಲು ತುಂಬಿರ್ತಾರೆ ಅಪ್ಪನ ಮನೆದು, ಅದನ್ನು ಸ್ವಲ್ಪ ಅವಳ ಕೈಯಲ್ಲಿ ಕೊಟ್ಟು ಒಂದು ಸ್ವಲ್ಪ ದೂರ ನಡ್ಕೊಂಡು ಬರಲಿ ಅಂತ ಹೇಳಿ ಕೊಟ್ಟರು. ಅದಾದಮೇಲೆ ಅವಳಂತೂ ಸಖತ್ ಅಳ್ತಿದ್ಲು. ಅವರಿಬ್ಬರು ಜಾಸ್ತಿ ಬಿಟ್ಟೇ ಇರ್ತಿರ್ಲಿಲ್ಲ. ಅವರು ಕೂಡ ಫುಲ್ಲು ಡಲ್ಲಾಗಿಬಿಟ್ಟಿದ್ರು. ಏನೋ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಗಂಡಂಗೆ ನಮಸ್ತೆ ಮಾಡ್ಕೊಳ್ಳೋದಂತೇಳಿ ಅದನ್ನೆಲ್ಲ ಮಾಡಿಕೊಂಡು ಹೊರಟು. ಇನ್ನು ಸ್ವಲ್ಪ ದೂರ ಒಂದು ಪಾಪುನ ಎತ್ಕೋಬೇಕು ಅಂದಿದ್ರು. ಹಾಗಾಗಿ ಅವ್ರು ವಾರ್ಗಿತ್ತಿ ಪಾಪುನೇ ಎತ್ಕೊಂಡಿದ್ಲು. ಅಪ್ಪು ಅಂತೂ ಏನಕ್ಕೆ ಅಂತ ಗೊತ್ತಿರಲಿಲ್ಲ, ಅವ್ರ ಅಪ್ಪನ ಬಿಟ್ಟು ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ. ಅವಳು ಚಿಕ್ಕಿಗಂತೂ ಸಖತ್ ಆಸೆ ಇತ್ತು ಮಗನೇ ಎತ್ಕೋಬೇಕು ಅಂತ, ಅವನು ಹೋಗಲೇ ಇಲ್ಲ. ಸರಿ ಅಂತ ಹೇಳಿ ಫೈನಲಾಗಿ ಅವಳನ್ನ ಕೂಡ ಕಳಿಸ್ಕೊಟ್ಟು, ಅಂದರೆ ನಾನು ಅಲ್ಲೇ ಉಳ್ಕೊಂಡಿದ್ದೆ ಸಂಜೆವರೆಗೆ, ಕಳಿಸ್ಬಿಟ್ಟು ನೆಕ್ಸ್ಟ್ ಆಮೇಲೆ ಬಂದಿದ್ದು ನಾನು, ಹಾಗಾಗಿ ಕಳಿಸ್ಕೊಟ್ಟು ಅಂತಿದ್ದು. ನಮ್ಮ ಅಮ್ಮನ ಮನೆಗೆ ಅವಳನ್ನು ಕರ್ಕೊಂಡು ಬಂದರು. ಹಾಂ, ಅವಳಂತೂ ಸಖತ್ ಅಳ್ತಿದ್ಲು ಮಾತ್ರ ಪಾಪ. ಇನ್ನೆಲ್ಗಪ್ಪ ಹೋಗ್ತಾರೆ ಎಲ್ಲ ಅಪ್ಪನ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಒಂದು ಟೈಮ್ ಅಳ್ತಿದ್ರೆ, ಈ ಟೈಮಲ್ಲಿ ಮಾತ್ರ ಅವಳು ಅಳ್ತಿದ್ಲು, ಸಖತ್ ಅಳು ಬಂದುಬಿಡುತ್ತೆ. ನನಗೂ ಕೂಡ ಏನೋ ಗೊತ್ತಿಲ್ಲ, ನಾನು ಕೂಡ ಅತ್ತಿದ್ದೆ, ಬಟ್ ಇವಳಷ್ಟೇನು ಅತ್ತಿರಲಿಲ್ಲ. ಒಂದು ಸೈಡ್ ಎಲ್ಲ ಸ್ವಲ್ಪ ದುಃಖ ಆಗುತ್ತೆ, ಏನಕ್ಕಂತ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಹಿಂಗೆ ಅಪ್ಪನ ಮನೆಯಿಂದ ಹೋಗ್ಬೇಕಾದ್ರೇ ಜಾಸ್ತಿ ಅಳೋದು. ಸೀಮಂತದ ಒಂದು ಟೈಮಲ್ಲಿ ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದವ್ರಿಗೆ ಮಾತ್ರ ಆ ಅಳು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಫೈನಲಾಗಿ ನಾವು ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಬಂದು ಸ್ವಲ್ಪ ನಾನು ಇಲ್ಲೆಲ್ಲ ತೆಗಿಬೇಕಿತ್ತು. ಅವರಿಬ್ಬರೇ ಇಲ್ಲಿ ಮನೇಲಿರೋದ್ರಿಂದ ಅವ್ರ ಅತ್ತೆ ಮಾವ ಸ್ವಲ್ಪ ಇನ್ನೊಂದು ಮನೆ ಹತ್ರ ಇರ್ತಾರೆ. ಎಲ್ಲ ಅರಗ್ಬಿಟ್ಟು ಹೋದರೆ ಅವರೊಬ್ಬರೇ ಏನು ಮಾಡುತ್ತಾರೆ ಅಂತ ಹೇಳಿ ನಾನಿಲ್ಲಿ ಎಲ್ಲನೂ ತೆಗೆದಿಟ್ಟು ಹೋಗೋಣ ಅಂದ್ಬಿಟ್ಟು ಇದು ಇಲ್ಲೇನೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲನೂ ತೆಗೆದಿಟ್ಬಿಟ್ಟು ಆಮೇಲೆ ಊರಿಗೆ ಹೊರಟು ನಾವು. ಇನ್ನು ಈ ಸೀಮಂತದ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಇತ್ತು ವೀಡಿಯೋ. ಏನಾದರೂ ತಪ್ಪಿದರೆ ವೀಡಿಯೋಲಿ ಕ್ಷಮಿಸಿ. ಮತ್ತು ತುಂಬ ಜನ ಕೇಳಿದ್ದಕ್ಕೆ ಇವತ್ತು ಅಪ್ಲೋಡ್ ಮಾಡಿದೆ. ಹೆಂಗೆ ಬಂದಿದೆ ವಾಯ್ಸ್ ಅಂತ ಗೊತ್ತಿಲ್ಲ, ಯಾಕಂದರೆ ನನಗೂ ಹುಷಾರಿಲ್ದರೆ ಇರೋ ಕಾರಣ ನಾನು ಹುಷಾರಾದಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಬಟ್ ಎಲ್ಲರೂ ಕೇಳ್ತಾಯಿದ್ರು, ಅಕ್ಕ ವ್ಲಾಗ್ ಅಪ್ಲೋಡ್ ಮಾಡಿದ್ರ ಮಾಡಿದ್ರ ಅಂತ ಹೇಳಿ, ಹಾಗಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಏನಾದರೂ ತಪ್ಪಿದರೆ ಸಾರಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಮಾಡಿ. ನಿಮ್ಮದು ಒಂದು ಲೈಕ್ ಸಬ್ಸ್ಕ್ರೈಬಿಂದಲೇ ನಮಗೆ ಇನ್ನಷ್ಟು ವೀಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಇನ್ನು ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಿದ್ದೀನಿ. Thank you, bye. Next ವ್ಲಾಗಲ್ಲಿ ಸಿಗೋಣ.